ಕಾರ್ಯಕ್ರಮದ ಅಂಗವಾಗಿ ಒಂದಿಷ್ಟು ಮಾಹಿತಿಗಳನ್ನು ನಿಮಗೆ ಕೊಡಬೇಕು ಅಂತೇಳಿ ನಮ್ಮ ಸ್ಥಳೀಯ ನಗರ ಆರಕ್ಷಕ ಠಾಣೆಯಿಂದ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಶ್ರೀಯುತ ಕುಮಾರ್ ಸರ್ ಅವರು, ಹಾಗೆ ಅಮೀರ್ ಜಾನ್ ಸರ್ ಅವರು, ಇವರು ಸಹ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್. ಹಾಗೇನೆ ಅವ್ರ ಜೊತೆಯಲ್ಲಿ ಈ ಭಾಗದ ಬೀಟ್ ಪೊಲೀಸ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಶ್ರೀಯುತ ಪ್ರಜ್ವಲ್ ಸರ್ ಅವರು ಆಗಮಿಸಿದ್ದಾರೆ. ಹಾಗೆ ಅವರ ಜೊತೆಯಲ್ಲಿ ಅವರು ಸ್ಥಳೀಯರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಆಗಮಿಸಿದ್ದಾರೆ.
ಸ್ಥಳೀಯರು
ಈ ಸಂದರ್ಭದಲ್ಲಿ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಮಾಹಿತಿಯನ್ನು ಹಂಚಿಕೆಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರೀಗ ನಿಮ್ಮೊಂದಿಗೆ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೋತಾರೆ. ಅವರ ಮುಕ್ತವಾಗಿ ಮಾತಾಡಿ, ಅವರು ಏನ್ ಕೇಳ್ತಾರೆ ಅದಕ್ಕೆ ಸರಿಯಾದ ನಿಮ್ಮ ಉತ್ತರವನ್ನು ಕೊಡಿ. ನಿಮ್ಗೇನಾದ್ರೂ ಕೇಳಬೇಕು ಅನ್ಸಿದ್ರೆ ಭಯವಿಲ್ಲದೆ ಅವರನ್ನ ನೀವು ಕೇಳ್ಬಿಟ್ಟು ಮಾಹಿತಿಯನ್ನು ತಗೋಬಹುದು, ಆಯ್ತಾ? ಸುರಕ್ಷತೆಗೆ ಸಂಬಂಧಪಟ್ಟಂತೆ, ಆಮೇಲೆ ನೀವು ಮನೆಯಿಂದ ಶಾಲೆಗೆ ಬರುವಂತ ದಾರಿನಲ್ಲಿ ನಿಮ್ಗೆ ಏನಾದ್ರೂ ತೊಂದರೆ ಆಗ್ತಾ ಇತ್ತು ಅಥವಾ ಯಾರಾದ್ರೂ ನಿಮಗೆ ಸಮಸ್ಯೆ ಮಾಡ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಿ ನೀವು ನೇರವಾಗಿ ಈ ವಿಚಾರಗಳನ್ನ ಹಂಚ್ಕೋಬಹುದು. ಅವಾಗ ನಿಮ್ಗೆ ಈಗಾಗಲೇ ಮಕ್ಕಳ ಸಹಾಯವಾಣಿ ಎಲ್ಲರಿಗೂ ಗೊತ್ತಾಗಿದೆ ಅಲ್ವಾ? ಎಷ್ಟು ಮಕ್ಕಳ ಸಹಾಯವಾಣಿ?
ಹತ್ತು ಒಂಬತ್ತು ಎಂಟು.
ಹಾ, ಮಕ್ಕಳ ಸಹಾಯವಾಣಿಗೆ ಕರೆ ಮಾಡೋದು ಒಂದಾಯ್ತು. ಅದ್ರ ಜೊತೆಯಲ್ಲಿ ನಮ್ಮ ಸ್ಥಳೀಯ ಹಂತದಲ್ಲಿ ನಿಮ್ಗೆ ಎಲ್ಲಾ ರೀತಿಯಾದಂತಹ ಸಹಕಾರ ಕೊಡ್ಲಿಕ್ಕೆ ನಮ್ಮ ಆರಕ್ಷಕ ಠಾಣೆಯವರು ಸದಾ ಸಿದ್ಧರಾಗಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರು ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಒದಗಿಸಿದ್ದಾರೆ. ಅವರಿಂದ ಮಾಹಿತಿ ಪಡ್ಕೊಳ್ಳಿ ಅಂತ ಹೇಳ್ತಾ ಸರ್ ನೀವು.
ನಿದ್ದೆ ಜಾಸ್ತಿ ಬರುತ್ತೆ, ಬೆಚ್ಚಗೆ ಮಲ್ಕೊತಾರೆ, ಅಪರಾಧ ಮಾಡ್ತಕ್ಕಂಥ ಅಫೆಂಡ್ರಿಯಲ್ಲಿ ಅದು ಅವಕಾಶ ಆಗ್ತದೆ. ಅದ್ರ ಬಗ್ಗೆ ಜಾಗೃತ ಆಗಿರ್ಬೇಕು ನಾವೆಲ್ಲರೂ ಅಂತೇಳಿ ಒಂದು. ಎರಡನೇದು, ಆಮೇಲೆ ಹೊರಗೆ ಈಗ ಎದಾಳಿ ನೀವೆಲ್ಲ ಶಾಲೆಗೆ ಬರ್ತಾ ಇರ್ತೀರಿ, ನಿಮ್ಗೆ ಏನಾದ್ರು ಒಂದು ಕಾಣಿಸ್ತು ಬಂದು ಕೂಡಲೇ ಯಾವುದೇ ವಿಚಾರ ಆಗಿರ್ಬೋದು, ರಕ್ಷಣಾ ದೃಷ್ಟಿಯಿಂದ ಕೂಡಲೇ ಮನೆ ಪೇ ತಂದೆ ತಾಯಿಗಳಾಗಲಿ ಅಥವಾ ಶಾಲೆ ಬಂದ ಕೂಡಲೇ ಸರ್ಗಳಿಗಾಗಲಿ ಒಂದು ವಿಚಾರ ತಿಳಿಸ್ಬೇಕು. ನಿಮ್ಮ ಕಣ್ಮುಂದೆ ಯಾವ್ದಾದ್ರು ಒಂದು ತಪ್ಪು ಅಂತ ಕಾಣ್ಬೋದು, ಹಿಂಗೆ ಸಾಮಾನ್ಯ ಎಲ್ರಿಗೂ ಗೊತ್ತಿರ್ತದೆ, ಸರ್ ಆಗಲಿ ಮನೇಲಾಗಲಿ ಪೇರೆಂಟ್ಸ್ ಆಗಲಿ ಆಮೇಲೆ ಶಿಕ್ಷಕರಾಗಲಿ ನಿಮಗೆ ಹೇಳಿರ್ತಾರೆ. ಶಾಲೆ ಸರೌಂಡಿಂಗಲ್ಲಾಗಿರಲಿ ಒಂದು ಸಣ್ಣ ಏನೋ ತಪ್ಪು ಮಾಡಿದೆ ಅಂತ ಕಂಡು ಕೂಡಲೇ ಸುಮ್ಮನೆ ಆಗಬಾರ್ದು, ಕೂಡಲೇ ಸರ್ಗಾರು ಹೇಳಬೇಕು, ಇಲ್ಲ ಮನೆ ಪೇರೆಂಟಾದ್ರು ಹೇಳಬೇಕು, ಆ ರೀತಿ ಇರ್ತದೆ. ಈ ರಸ್ತೆ ಸುರಕ್ಷತೆ ನಮಗೆ ಸಾಮಾನ್ಯ ಗೊತ್ತಿರ್ಬೋದು, ಗೊತ್ತಿರ್ತದೆ. ಸ್ವಾಭಾವಿಕ ರಸ್ತೆ ಅಡ್ಡ ಬದಿ ಹೋಗ್ತಾ ಇರ್ತೀವಿ, ಸಣ್ಣ ದಾಟ್ಬೇಕಾದ್ರೆ ಆಚೆ ಈಚೆ ನೋಡ್ಕೊಂಡು ದಾಟಬೇಕು ಅನ್ನೋ ಒಂದು ತಿಳುವಳಿಕೆ ಅದೆಲ್ಲ ನಿಮ್ಮಲ್ಲಿ ಇರಬೇಕು. ಅಮ್ಮ ಇನ್ನು ಕೆಲವು ಮಕ್ಕಳ ವಿಚಾರದಲ್ಲಿ ಕೆಲವು ತಮಾಷೆ ಅಂತ ಬಂದು ಏನಾದ್ರು ಕೀಟ್ಲೆ ಮಾಡೋದು ವಿಚಾರದಾಗಲಿ ಅದಾಗಲಿ ಆ ಥರ ಎಲ್ಲ ಹೇಳಿರ್ಬೇಕು, ಒಂದು ಹತ್ತು ತೊಂಬತ್ತೆಂಟು ಹೇಳಬೇಕು ಅಂತ. ಅದೊಂದು ಅದೊಂದು ಶಾಲೆಗಾದ್ರು ಹೇಳ್ಬೋದು, ಇಲ್ಲ ಮನೆಗಾದ್ರೂ ಹೇಳ್ಬೋದು, ಇಲ್ಲ ಸಮೀಪ ಯಾರಾದ್ರೂ ಒಂದು ಫೋನ್ ನಂಬರ್ ಸಿಗ್ ಏನೇ ಎನಿ ಟೈಮು ಒಂದು ಸ್ಥಳೀಯ ಹತ್ರ ಸಮೀಪ ಯಾರೋ ವ್ಯಕ್ತಿ ಬಂದ್ರೆ ಒಂದು phone one one two phone ಮಾಡಿದ್ರೆ ಎಲ್ರಿಗೂ ಗೊತ್ತಾಗ್ತದೆ ಅಲ್ವಾ?
ಆ ಎಂಟನ್ನು ಒತ್ತಿದ ಕೂಡಲೇ ಆಮೇಲೆ ಪೂರ್ತಿ ವಿವರ ಕೇಳ್ತಾರೆ, ನಿಮ್ಮ ಹೆಸರೇನು, ಯಾವ ಊರು, ಯಾವ ತಾಲೂಕು, ಜಿಲ್ಲೆ ಎಲ್ಲ ಕೇಳ್ತಾರೆ. ಅವಾಗ ಇಂಥ ಎರಡೇ ಸೆಕೆಂಡ್ ವೇಟ್ ಮಾಡಲ್ಲ, ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಹೇಳ್ತಾರೆ. ಹೇಳಿದ ಕೂಡಲೇ ಏನಾಯ್ತು ಏನು ಹೇಳ್ತಾರೆ. ಈ ಗಲಾಟೆ ಆಗಿರ್ಬೋದು, ಏನೋ ಒಂದು ದುರಂತ ಆಗಿರ್ಬೋದು, ಒಂದು ಸಣ್ಣ ಅಪಘಾತ ಆಗಿರ್ಬೋದು, ಆ ವಿಚಾರದಲ್ಲಿ ಕೂಡಲೇ ಮಾಹಿತಿ ಕೊಟ್ಟರೆ ಪಟ್ಟಂತ ಕಟ್ಟಾಗ್ತದೆ. ಕೂಡಲೇ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಇರ್ತಕ್ಕಂಥ ಸ್ಥಳಕ್ಕೆ ಸ್ಥಳೀಯ ಪೊಲೀಸ್ ಠಾಣೆ ಪೊಲೀಸರಾಗಲಿ ಇಲ್ಲ ವಾಹನ ಇರ್ತದೆ ಒನ್ ಒನ್ ಟು ಅದಾಗಲಿ ಬರ್ತದೆ. ಇಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಗೊತ್ತಿರಲಿ ಅಂತ ಹೇಳಿದೆ. ಗೊತ್ತಿರ್ತದೆ, ಆದರೂ ಒಂದು ಬ್ರೀಫ್ ಮಾಡೋದು. ಒಂದು ಚಳಿಗಾಲದಲ್ಲಿ ಸಾಮಾನ್ಯ ಅಫೆಂಡರ್ ಯಾಕೆ ಅಂದರೆ ನೀವು ಅವಾಗ ನಿಮ್ಗೆ ಹೇಳಿದ್ದೀನಿ, ಆ ವಿಚಾರ ಯಾವ ಯಾವ ರೀತಿ ಜಾಗೃತ ಆಗಿರಬೇಕು ಅನ್ನೋ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿರ್ತದೆ. ಇದು ಒಂದು ಒನ್ ಫಾಲೋ ಮಾಡೋದು ಸಾಕು. ಒಂದು ಮಹಿಳೆ ಮತ್ತು ಮಕ್ಕಳ ಸುರಕ್ಷತೆ ಕಾಮ ವಿಚಾರದಲ್ಲೂ ಸಹಿತ ಯಾವುದೇ ನೀವು ಯಾವುದೇ ಥರದ ಸಂಕೋಚಿತ ಭಾವನೆ ಬಿಟ್ಟು ನಿಮಗೇನಾದ್ರು ಅಸಭ್ಯ ವರ್ತನೆ ಮತ್ತೊಂದರಲ್ಲಿ ಕಂಡು ಬಂದರೆ ಕೂಡಲೇ ಶಾಲೆ ಬರ್ತಾ ಯಾರೇ ಇರ್ಬೋದು, ಶಾಲೆ ಬರ್ತಾ ಇದ್ದಾಗ ಹೇಳಬೇಕು, ಸರ್ ಇರಬೇಕು. ಕೂಡಲೇ ಮುಗಿದು ಹೋದ ಕೂಡಲೇ ಮನೆಗೆ ಹೋಗಿ ಅಪ್ಪ ಅಮ್ಮ ತಗಲಿ ಆ ತಗಲಿ ನಿಮಗೆ ಇಲ್ಲದ್ರೆ ಹೇಳಬೇಕು. ಕೂಡಲೇ ಹೇಳಬೇಕು ಅಂದರೆ ನಿಮಗೆ ಸಿಗ್ತಕ್ಕಂಥ ಸರ್ ಅಲ್ವಾ, ನಿಮ್ಮ ನಿಮ್ಮ ಶಾಲಾ ಶಿಕ್ಷಕರು ಅವ್ರಿಗೆ ಹೇಳಬೇಕು. ಇಷ್ಟು ಅಂತ ನಮ್ಮನ್ನು ಮಾಹಿತಿ ಕಡೆಯಿಂದ ಮಾಹಿತಿ.
ನಿಮ್ಗೆಲ್ಲರೂ ಮೊಬೈಲ್ ಇದು ಮಾಡಕ್ ಬರುತ್ತಲ್ವಾ? ಆಪರೇಟ್ ಮಾಡಕ್ ಬರುತ್ತಾ? ಹಾ, ಮತ್ತೆ ಹಂಗಂತೇಳಿ ಗೇಮ್ ಆಡೋದು ಮತ್ತೊಂದು ಆಡೋದು ಈ ರೀತಿ ಮಾಡಕ್ ಹೋಗ್ಬೇಡಿ, ಮೊಬೈಲಲ್ಲೇ ಇರಕ್ ಹೋಗ್ಬೇಡಿ, ಆಯ್ತಾ? ಮಾಡಿ. ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಮಾಸ್ಟರ್ಗಾಗಲಿ ನಿಮ್ಮ ತಂದೆ ತಾಯಿಗೆ ಹೇಳಿ. ಮತ್ತೆ ಬರುವಾಗ ಒಂದು ಎಡಭಾಗದಲ್ಲಿ ಬನ್ನಿ, ವಾಹನಗಳು ಯಾವ್ದು ಫಾಸ್ಟ್ ಆಗಿ ಬರೋದು, ನೀವು ನೀವು ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಬನ್ನಿ, ಒಂದು ಸೈಡಿಂದ ಬನ್ನಿ ನಿಧಾನವಾಗಿ. ಶಾಲೆಗೆ ಎಲ್ಲರೂ ಸಹ ಶಾಲೆಗೆ ಬರ್ಬೇಕಾದ್ರೆ ಸ್ಟ್ರೆಂತ್ ಭಾರಿ ಕಡಿಮೆ ಇದೆ. ಹಾಂ, ಯಾಕೆ ಬರಲ್ಲ ಅಂತೀರ ಸ್ಕೂಲಿಗೆ?
ಜನ
ಹೇಗೆ?
ಅನ್ನ ಹಿಂದೆ ಇಷ್ಟೇ ಜನ ಇಷ್ಟೇ ಜನ.
ಹಾಂ, ಸಂಖ್ಯೆ ಬರಬೇಕು.
ಸಂಖ್ಯೆ ಕಡಿಮೆ ಇದೆ ಈ ಭಾಗದಲ್ಲಿ ಕಡಿಮೆ.
ಹತ್ತೊಂಬತ್ತು ಮಕ್ಕಳು, ಇವತ್ತೊಂದು ಮೂರು ಮಕ್ಕಳು ಸೇರಿ ಕಡಿಮೆ ಆಗಿದೆ.
ಅಕ್ಕಪಕ್ಕದಲ್ಲಿ ಯಾರು ಸ್ಕೂಲಿಗೆ ಬರಲ್ಲ ಅವ್ರಿಗೂ ಸಹ ಕರ್ಕೊಂಡ್ ಬರ್ಬೇಕು. ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು ಅಲ್ವಾ? ನಮ್ಮ ದೇಶವನ್ನು ಆಳುವವರು ನೀವೇ. ಹ್ಮ್ ಹಾಗಾಗಿ ಮುಂದೆ ಏನಾದರೂ ಎಂಥ ಅನಾಹುತಗಳಾದ್ರೆ ನಮ್ಮ ಸಹಾಯ ಇವ್ರಿಗೆ ಮಾಸ್ಟರ್ಗಾಗಲಿ ನಮ್ಮ ಗಮನಕ್ಕಾಗಲಿ ಒನ್ ಒನ್ ಟೂಗಾಗಲಿ ಕೊಡಿ ಅಂತ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ.
ಹಾಂ, ಓಕೆ ಓಕೆ.
ಹೋಗಿ.